ರಸ್ತೆಯಲ್ಲಿ ಶವಯಾತ್ರೆ ನೋಡೋದು ಶುಭವೋ ಅಶುಭವೋ? ರಸ್ತೆಯಲ್ಲಿ ಹೋಗುವಾಗ ಶವಯಾತ್ರೆಯನ್ನು ನೋಡುವುದು ಶುಭವೋ ಅಶುಭವೋ? ಶಾಸ್ತ್ರಗಳು ಏನು ಹೇಳುತ್ತವೆ? ಈ ವಿಡಿಯೋದಲ್ಲಿ ನೋಡೋಣ. ಮನೆಯಿಂದ ಹೊರಡುವಾಗ ದೇವರ ಮುಂದೆ ಕೈ ಜೋಡಿಸಿ ಹಿರಿಯರ ಆಶೀರ್ವಾದ ಪಡೆಯಬೇಕು ಎಂದು ಹೇಳಲಾಗುತ್ತದೆ. ಇದರಿಂದ ನಮ್ಮ ಪ್ರಯಾಣ ಶುಭವಾಗುತ್ತೆ, ನಾವು ಅಂದುಕೊಂಡ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ ಎನ್ನುವ ನಂಬಿಕೆ ಇದೆ. ಆದರೆ ಕೆಲವೊಮ್ಮೆ ನಾವು ರಸ್ತೆಯಲ್ಲಿ ಹೋಗುವಾಗ ನಡೆಯುವ ಒಂದೊಂದು ಘಟನೆಗಳು ನಮಗೆ ನಾವು ಮಾಡುವ ಕೆಲಸದಲ್ಲಿ ಶುಭವಾಗುತ್ತದೆಯೋ ಅಥವಾ ಅಶುಭವಾಗುತ್ತದೆಯೋ ಎನ್ನುವ ಸಂಶಯವನ್ನು ಹುಟ್ಟಿಸುತ್ತದೆ. ಹಲವು ಬಾರಿ ನಾವು ರಸ್ತೆಯಲ್ಲಿ ಶವಯಾತ್ರೆಯನ್ನು ಹೋಗುವುದನ್ನು ನೋಡುತ್ತೇವೆ. ಇದಾದ ನಂತರ ನಮ್ಮ ಮನಸ್ಸಿನಲ್ಲಿ ಇದನ್ನು ನೋಡುವುದು ಶುಭವೇ ಅಥವಾ ಇಲ್ಲವೇ, ಅಥವಾ ಇದರಿಂದ ಯಾವುದೇ ಅಹಿತಕರ ಘಟನೆ ಸಂಭವಿಸುತ್ತದೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಜ್ಯೋತಿಷದ ಪ್ರಕಾರ ರಸ್ತೆಯಲ್ಲಿ ಶವಯಾತ್ರೆ ಕಂಡುಬಂದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ರಸ್ತೆಯಲ್ಲಿ ಶವಯಾತ್ರೆಯನ್ನು ನೋಡುವುದು ಅಂದರೆ ನಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಎಂದರ್ಥ. ನಾವು ಅಂದುಕೊಂಡ ಕೆಲಸಗಳು ಸರಾಗವಾಗಿ ನಡೆಯಲಿದೆ ಅನ್ನೋದನ್ನು ಸಹ ಇದು ಸೂಚಿಸುತ್ತೆ. ಅಷ್ಟೇ ಅಲ್ಲ, ರಸ್ತೆಯಲ್ಲಿ ಶವಯಾತ್ರೆಯನ್ನು ನೋಡುವುದು ಎಲ್ಲ ನಿಂತು ಹೋದ ಕೆಟ್ಟು ಹೋದ ಕೆಲಸಗಳು ಮುಂಬರುವ ದಿನಗಳಲ್ಲಿ ಶೀಘ್ರವಾಗಿ ಮುಗಿಯುತ್ತೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.